ಈಗ ಎದು ಇಲ್ಲಿ ಪಾಯಿಂಟ್ ಏನಂತ ಹೇಳಿದ್ರೆ, ಏನು ಸಮರ ಕಲೆಗಳು ಕಳಿಸ್ತಾರೇನ್ರಿ? ಈ ದೊಣ್ಣೆ ಹಿಡ್ಕೊಳ್ಳಿ, ಅದೇನೋ ಕೆಲವರು ಯಾರೋ ತ್ರಿಶೂಲ ಹಿಡ್ಕೊಂಬಿಡಿ, ಯಾವಾಗೋ ತಲ್ವಾರ್ ಹಿಡ್ಕೊಂಬಿಡಿ, ಅದ್ಯಾರೋ ತೀರಾ ರೀಸೆಂಟಾಗಿ ಸಿಂದಗಿ ಸಿಂದಗಿನೋ ಎಲ್ಲೋ ಇರಬೇಕು, ಅದೇನೋ ಗನ್ ತರಬೇತಿ ಎಲ್ಲ ಕೊಟ್ಬಿಡ್ತೀವಿ ಅಂತೇಳಿ. ಹೆಂಗ್ರಿ ಇದೆಲ್ಲ? ಇದೆಲ್ಲ ಗುಂಪು ಗುಂಪಾಗಿ ಗನ್ಗಿರೋದು ಏನ್ರಿ?
ಸರ್
ಈಗ ಈಗ ಯದುಕುಮಾರ್ ಒಂದು ಗನ್ ತೊಗೋಬೇಕು ಅಂತ ಹೇಳಿದ್ರೆ ನಿಮಗಿರಬಹುದಾದ ಆತ್ಮರಕ್ಷಣೆಗೆ ಸಂಬಂಧಪಟ್ಟಂಥ ಭೀತಿ, ನಿಮ್ಗೆ ಯಾರೋ ಅಪಾಯ ಮಾಡ್ತಾರೆ, ಅಟ್ಯಾಕ್ ಮಾಡಬಹುದು, ನಾನು ಇಂಥ ಅಪಾಯದಲ್ಲಿದ್ದೀನಿ, ಇಂಥ ದಾಳಿಗಳಾಗುವ ಸಾಧ್ಯತೆ ಇದೆ, ಕಂಪ್ಲೇಂಟನ್ನು ಕೊಟ್ಟಾಗ ತರಬೇತಿ ಪಡ್ಕೊಳ್ಳಿ, ಲೈಸೆನ್ಸ್ಗೆ ಅಪ್ಲೈ ಮಾಡ್ಕೊಳ್ಳಿ, ಕಮಿಷನರ್ ಆಫೀಸಿಂದ ತಗೊಳ್ಳಿ ಲೈಸೆನ್ಸು, ಗನ್ನು ತಗೊಳ್ಳಿ.
ಸರ್
ಹಾಗಿದ್ದಾಗ ಅದೇನೋ ಸಾಮೂಹಿಕ ಗನ್ ತರಬೇತಿ, ದೊಣ್ಣೆ ತರಬೇತಿ, ಕತ್ತಿ ತರಬೇತಿ ಅಂದರೆ ಏನಕ್ಕಿದು ವೈ ಅಂಥೇಳಿ
ಸರ್ ನಾವೊಂದು ಇನ್ನೊಂದು ಹೇಳುವಂಥದ್ದು, ಈಗ ಯಾ
ಅಟ್ರ್ಯಾಕ್ಟ್ ಮಾಡೋದಾ ಆ ಕಡೆಗೆ? ಈ ಥರದ್ದೆಲ್ಲ ವೆಪನ್ ಎಲ್ಲ ಇದೆ ಇಲ್ಲಿ, ಬನ್ನಿ ಬನ್ನಿ ಜನನ ಕರೆಯೋದ ನೀವು?
ಸರ್ ಯಾರನ್ನೂ ಅಟ್ರಾಕ್ಟ್ ಮಾಡುವಂಥದ್ದು ಸ್ವಯಂ ಸೇವಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾರನ್ನೂ ಕರೆಯುವಂಥದ್ದಲ್ಲ, ಬರೋವಂಥದ್ದು ಜನ ಅಂತದ್ದು.
ಓಕೆ
ನಾವು ಹೇಳ್ತದ್ದು ಯಾವುದನ್ನು ನಾವು ಶಾಖೆ ಆಗ್ಬೋದು, ಸಂಘದ ಚಟುವಟಿಕೆ ಆಗ್ಬೋದು, ಯಾವ ನಾವು ಯಾವುದು ಕ್ಲೋಸ್ ಡೋರಲ್ಲಿ ಮಾಡಲ್ವಲ್ಲ ಸರ್.
ಓಕೆ ಹ್ಞೂ
ಶಾಖೆ ನಡೆಯೋದಂಥದ್ದು it's an open field, ಅದಲ್ಲಿ ಓಪನ್ ಫೀಲ್ಡ್ ಅಲ್ಲಿ ನಡೆಯುವಂಥದ್ದು ಸರ್, ಓಪನ್ ಫೀಲ್ಡ್ ಮಾಡುವಂಥದ್ದು
ಹ್ಞೂ ಅದೇ ನಿಮ್ಮ ಸಂಘ ಸಂಘದ ಆಫೀಸ್ ಫೀಲ್ಡಲ್ಲಿ ಮಾಡ್ಕೊಳ್ಳಿ, ಪಬ್ಲಿಕ್ ಫೀಲ್ಡಲ್ಲಿ ಯಾಕೆ ಮಾಡ್ತೀರಾ ಸಂಘ ಎಲ್ಲ? ಈಗ ಈಗ ಪ್ರಶ್ನೆ ಏನು ಗೊತ್ತಾ ಇದು?
ಸರ್ ಸರ್ ಹಾಗಾದ್ರೆ ಸರ್ ಸರ್ ಒಂದು
ಪ್ರಶ್ನೆ ಏನು ಗೊತ್ತಾ ಇದು? ಇದು ಪ್ರಶ್ನೆ ಪ್ರಶ್ನೆ ಇಷ್ಟೇ ಇದು ಪ್ರಶ್ನೆ ಇಷ್ಟೇ ಇದು. ಯಾ ಅನೇಕ ಸಂಘಗಳಿವೆ, ಎಲ್ಲ ಸಂಘದವರು ಒಂದು ಸಾವಿರ ಸಂಘ ಇರ್ತವೆ, ಸಾವಿರ ಸಂಘದವ್ರು ಹಿಂಗೆ ರೋಡಲ್ಲಿ ಬಂದುಬಿಟ್ರೆ ಗತಿ ಏನು? ಅವ್ರ ಆಫೀಸು, ಅವ್ರ ಕಚೇರಿ, ಅವ್ರ ಪ್ರಿಮೈಸಿಸು ಏನೋ ಮಾಡ್ಕೊಳ್ಳಿ, ಪಬ್ಲಿಕಲ್ಲಿ ಯಾಕೆ ಬಂದು ಹಿಂಗೆ ಮಾಡ್ತಾರೆ ಇವರು ಅಂತ ಇವ್ರ ಕಾಯಿನ್ ಇವ್ರ ಕ್ವಶನ್ ಇದು.
ಒಳ್ಳೆ ಪ್ರಶ್ನೆ ಸರ್. ಅದೇ ತರನೇ ನಮಾಜು ಕೂಡ ನಾವು ಇದ್ರನ್ನೆಲ್ಲ ಮಾಡ್ಕೊಳ್ಳಿ, ಯಾವ್ದು ಇದು ಇದ್ರಲ್ಲಿ ಮಸ್ನೆಲ್ಲ ಮಾಡ್ಕೊಳ್ಳಿ, ಮಸೀದಿಲೇ ಮಾಡ್ಕೊಳ್ಳಿ.
ಹಾಂ ಹ್ಞೂ ಓಕೆ ಹ್ಞೂ
ಯಾಕೆ ರೈಲ್ವೆ ಪ್ಲಾಟ್ಫಾರ್ಮ್ ಅಲ್ಲಿ ಬರ್ತಾರೆ, ಯಾಕೆ ಇದ್ರನ್ನೆಲ್ಲ ಬಸ್ ಪ್ಲಾಟ್ಫಾರ್ಮ್ ಅಲ್ಲಿ ಬರ್ತಾರೆ, ಯಾಕೆ ರಸ್ತೆಗಳಲ್ಲಿ ಬರ್ತಾರೆ?
ಹ್ಞೂ
ಅವ್ರಿಗೆ ಯಾಕಿರೋದು ಅದು? ಅವ್ರಿಗೆ ಇದೇ ಇದನ್ನ ಹೇಳ್ಬೇಕಲ್ವಾ, ಅದನ್ನಲ್ಲಿ ಇದನ್ನ ಹೇಳ್ಬೇಕಲ್ವಾ?
ಓಕೆ ಹ್ಞೂ ಹ್ಞೂ
ಯಾಕೆ ನಮಾಜು ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಬರ್ತಾರೆ, ನಿಮ್ಮ ಮಸೀದಿ ಒಳಗಡೆ ಮಾಡ್ಕೊಳ್ಳಿ. ಮಸೀದಿ ಒಳಗಡೆ ಮದ್ರಾಸ್ ಒಳಗಡೆ ಮುಚ್ಚಿ ರಾಷ್ಟ್ರ ವಿರೋಧದ ಏನೇನೆಲ್ಲ ಹೇಳ್ಕೊಡ್ತಾರೆ ಅನ್ನೋದನ್ನ ನಾವು ಸಾರ್ವಜನಿಕವಾಗಿ ನೋಡಿದ್ದೀವಿ.
ಹ್ಞೂ
ಆರ್ ಎಸ್ ಎಸ್ ಯಾವ್ದು ಮಾಡೋದು, it is open.
ಹ್ಞೂ
ನಾನು ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತಾ ಇದ್ದೀನಿ ಕಾಂಗ್ರೆಸ್ ನಾಯಕರಿಗೆ, ಬನ್ರಿ ಶಾಖೆಗೆ, ಬಂದ್ ನೋಡಿ ಶಾಖೆಲಿ.
ಹ್ಞೂ
ನೀವ್ ಹೇಳ್ತಾ ಇದ್ರು, ಅವ್ರು ಯಾರೋ ಹೇಳ್ತಾ ಇದ್ರು ಏನು ರಿಜಿಸ್ಟರ್ ಆಗಿದೆ ಅಂತ. ಓಪನ್ ನಿಮ್ಮ ನಿಮ್ಮ ಸರ್ಕಾರನೇ ಇತ್ತಲ್ಲ, ಹತ್ತು ವರ್ಷ ಇತ್ತಲ್ಲ ಎರಡ್ ಸಾವಿರದ ನಾಲ್ಕರಿಂದ ನೋಡ್ಬೇಕಾಗಿತ್ತು.
ಹ್ಞೂ ಹ್ಞೂ
It was crystal clear. ಯಾವ್ದಾದ್ರು ತಗೊಂಡ್ರಿ ಅದಲ್ಲೇ, ನಾ ಅದೇ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಸರ್ ಆಗ ಬಂದ್ ನೋಡಿ ಸರ್, ನಿಮಗೇನಾದ್ರೂ ಫೈನಾನ್ಷಿಯಲ್ ಇರ್ರೆಗ್ಯುಲರಿಟೀಸ್ ಕಾಣ್ತಾ ಇದೆಯಾ?
ರಿಜಿಸ್ಟರ್ ಮಾಡಿಸ್ಕೊಂಡಿಲ್ವಾ ಆರ್ ಎಸ್ ಎಸ್ ಅವರು?
Why did you do in two thousand four to two thousand fourteen when you were there in the power?
okay ಹ್ಞೂ
ಹಾಗಾದ್ರೆ ಸೇವಾದಳ ರಿಜಿಸ್ಟರ್ ಆಗಿದ್ಯಾ?
ಹ್ಞೂ
ಇವ್ರದ್ದೇನೋ ಇದು ಇದೆಯಲ್ಲ ಹೆರಾಲ್ಡ್, ಅದು ರಿಜಿಸ್ಟರ್ ಆಗಿದ್ಯಾ?
ಹ್ಞೂ ಹ್ಞೂ Okay
ರಿಜಿಸ್ಟರ್ ಆಗಿದ್ಯಾ ಅದಲ್ಲಿ? Rajiv Gandhi institution, Sonia Gandhi institutions ಅದೆಲ್ಲ ಇದಿದೆಯಲ್ಲ, ಅದಲ್ಲಿ ರಿಜಿಸ್ಟರ್ ಆಗಿದೆಯಾ? ಅದಲ್ಲಿ ರಿಜಿಸ್ಟರ್ ಆಗಿ ಇಲ್ವಲ್ಲ ಅದಲ್ಲಿ?
ಓಕೆ ಹ್ಞೂ
ಇದನ್ನ ಕೇಳಬೇಕಾಗತ್ತೆ, ಇದನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ ಸರ್. ಸಂಘ ಮಾಡೋದು ವ್ಯಕ್ತಿ ನಿರ್ಮಾಣ
ನಾನು ರಿಜಿಸ್ಟರ್ ಮಾಡ್ಕೊಳ್ಳಲ್ಲ, ರಿಜಿಸ್ಟರ್ ಮಾಡದಿರೋನು ನಾನು ಕೇಳಲ್ಲ ಅಂತನಾ?
ಸರ್. ನೀವು ನಿಮಗೆ ಅನುಮಾನ ಇತ್ತಂದ್ರೆ ನೀವು ನೀವು ಬಂದು ಪರಿಶೀಲನೆ ಮಾಡ್ಬೋದು ಸರ್.
ಓಕೆ, ಪ್ರಶ್ನೆ ಫಸ್ಟ್ ಈಗ ಶುರು, ಕ್ವಶನ್ ಶುರು ಆಗ್ತಿರೋದು ರಿಜಿಸ್ಟ್ರಿಂದ. ಇದು ರಿಜಿಸ್ಟರ್ ಆಗಿದೆಯಾ ಇಲ್ಲ ಅದರಿಂದ ಶುರು. ಅನುಮಾನ, ಫಿನಾನ್ಷಿಯಲ್ ಇರ್ರೆಗ್ಯುಲಾರಿಟೀಸು, ಆರ್ಥಿಕ ಅಪರಾಧಗಳು, ಸರಿಯಾಗಿ ಅವ್ರು ಹಣ ಮೇಂಟೈನ್ ಮಾಡಿಲ್ಲ, ದೇಣಿಗೆ ಬಗ್ಗೆ ಲೆಕ್ಕ ಕೊಡ್ತೀರಾ, ಅದು ಸೆಕೆಂಡ್ರಿ. ಅದು ಸೆಕೆಂಡ್ರಿ. ರಿಜಿಸ್ಟರ್ ಯಾಕಾಗಿಲ್ಲ ಅಂತ ಇನ್ ಜನರಲ್, ಅದು ಈಗಲ್ಲ, ಟೈಮ್ ಅಂಡ್ ಅಗೇನ್ ಆ ಕ್ವಶನ್. ಒಂದು ರಿಜಿಸ್ಟರ್ ಆಗದಿರೋ ಸಂಗರಿ ಅಂತ ಮಾತಾಡ್ತಾರೆ. ರಿಜಿಸ್ಟರ್ ಮಾಡಿಕೊಂಡು ಬಿಟ್ಟರೆ, ಈ ದೇಶದ ಕಾನೂನಿನ ಅಡಿಯಲ್ಲೇ ಬಂದು ಬಿಟ್ಟರೆ ಅಪರಾಧವೇ?
ನಿಮ್ಮ ಏನಂತಾರೆ, ನೀವು ಸ್ವತಂತ್ರ ಬಂದಾಗಿಂದ ಅರವತ್ತೈದು ವರ್ಷ ತಾವೇ ಇದ್ರಲ್ಲಪ್ಪ ಕಾಂಗ್ರೆಸ್ನವರು, ಈ ಪ್ರಶ್ನೆ ಅವತ್ತು ಕೇಳಬೇಕಾಗಿತ್ತು.
ಹ್ಞೂ
ಈ ಪ್ರಶ್ನೆ ಕೇಳ್ದಿ ಕೇಳಿದಂಥದ್ದು, ನಿಷೇಧ ಮಾಡಿದಂಥದ್ದು ಎಲ್ಲದಕ್ಕೂ ತಕ್ಕ ಉತ್ತರ ಏನಿದೆ ಉತ್ತರ ಕೊಟ್ಟಿದಂಥದ್ದು.
ಓಕೆ
ಸಂಘ ತನ್ನದೇ ಆದ ರೀತಿಯಲ್ಲಿ ಉತ್ತರ ಕೊಡ್ತಿತ್ತೆ, ತನ್ನ ಕೆಲಸ ಕೆಲಸ ಮತ್ತೆ ಸೇವಾ ಚಟುವಟಿಕೆಗಳ ಕೆಲಸ ಕೊಡುತ್ತೆ.
ಹ್ಞೂ
ನೀವು ಅರವತ್ತೈದು ವರ್ಷದಿಂದ ಏನ್ ಮಾಡ್ತಾ ಇದ್ರಿ? ಇವತ್ತು ಸಂಘ ನೂರು ವರ್ಷಗಳಾದ್ಮೇಲೆ ಜನ್ಮ ಶತಾಬ್ದಿ ವರ್ಷದ ಮಾಡ್ತಾ ಇರ್ಬೇಕಾದಾಗ ಎಲ್ಲಾ ಕಡೆಯಿಂದ ಅಂತ ಸಂಘದ ಒಂದು ಕೆಲಸ ಕಾರ್ಯಗಳಿಗೆ ಒಂದು ಒಂದು ಅಭೂತಪೂರ್ವವಾದ ಯಶಸ್ಸು ಮತ್ತೆ ಇದು ಸ್ವೀಕೃತಿ ಸಿಗ್ಬೇಕಾದಾಗ ಇವತ್ತಾಕೆ ಕಾಂಗ್ರೆಸ್ಗೆ ಇಷ್ಟೊಂದು ಉರಿ?
ಓಕೆ ಓಕೆ
ಇವತ್ತೇ ಅದೇ ತರನೇ ಸೇವಾದಳ ಸ್ಟಾರ್ಟ್ ಆಯ್ತಲ್ಲ ಸರ್, ಇನ್ ರೆಸ್ಪೆಕ್ಟ್ ಅದೇ ಸೇವಾದಳದಲ್ಲಿ ಮೊದಲ ಅಧ್ಯಕ್ಷರು ಸರ್, ಸೇವಾದಳದವರು ನೆಹರು ಇದ್ರ
ಹ್ಞೂ ಈಗ ಸೇವಾದಳ ರಿಜಿಸ್ಟರ್ ಆಗಿದೆ ಏನ್ರಿ ಕಶ್ಯಪ್ ಅವರೇ? ಸೇವಾದಳ ರಿಜಿಸ್ಟರ್ಡ್ ಏನ್ರಿ ಇದು?
ಸೇವಾದಳ ನಮ್ಮ ಪಕ್ಷದ ಒಂದು ಅಂಗ.
Okay.
It's extended body of our party.
sir register ಆಗಿದೆ ಕೇಳಿ ಸರ್, ಯಾಕೆ ರಿಜಿಸ್ಟರ್ ಆಗಿದೆ ಇಲ್ಲ ಅದು ಕೇಳಿ ಸರ್, ಕೇಳಿ ಅದಲ್ಲಿ ಕೇಳ್ಬೇಕದನ್ನ ಅದಲ್ಲಿ
ಹೌದು, ನಮ್ ಅಲ್ಲಲ್ಲ ರೀ ರೀ ನಮ್ಮ ಪಕ್ಷದ ಒಂದು ಅಂಗ ಸಂಸ್ಥೆ ಕಣ್ರಿ ಅದು ಸೇವಾದಳ. ನಮ್ದು youth Congress, N S U I, S C department ಹೆಂಗೋ ಸೇವಾದಳನು ಒಂದು ಅಂಗ ಸಂ ಇದು ಒಂದು ಒಂದು ವಿಂಗ್ ಒಂದು ನಮ್ದು ಪಕ್ಷದ್ದು, part of our party.
ಹ್ಞೂ ಹ್ಞೂ
Open ಆಗಿ ಹೇಳ್ತೀವಿ, ನೀವು ಹೇಳಿ, ನೀವ್ ಹೇಳ್ತೀರಾ?
ಸರ್. ನಾವು ಕೇಳ್ತು, why did he question on sixty five years, why is he questioning ನಾವು?
ಅಲ್ಲ ಅಲ್ಲ
ಅಲ್ಲಿಗ ಅರವತ್ತೈದು ವರ್ಷದಿಂದ ನೀವು ಯಾಕೆ ಕೇಳಲಿಲ್ಲ, ಈಗ ಯಾಕೆ ಕೇಳ್ತಾ ಇದ್ದೀರಿ
ಅವತ್ ಕಾಣಿಸಿಲ್ವಾ ಸಂಘ ನಿಮ್ಗೆ? ಅವತ್ ಯಾಕೆ ಕಾಣಿಸಿಲ್ಲ
ನೋಡಿ ನೋಡಿ ಸರ್ದಾರ್ ಪಟೇಲ್ ಅವರು ಕೇಳಿದ್ರು, ಎಲ್ಲ ನಾಯಕರು ಕೇಳಿದ್ರು, ಇವ್ರು ಮಾಡ್ತಿರೋ ಇಲ್ಲಿಗಾಲಿಟಿಗಳನ್ನ
ಅಂತ? ಹ್ಞೂ ಹ್ಞೂ
ರೀ?
ಕ್ವಶನ್ ಮಾ ಒಂದ್ ನಿಮಿಷ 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 ಒಂದ್ ಒಂದ್ ನಿಮಿಷ ಆಯ್ತು ಬಾ ಎದು ಒಂದ್ ನಿಮಿಷ ಆಯ್ತು, ನೀವು ಮಾತಾಡ್ಬೇಕಾದ್ರೆ ನಾನು ಕೇಳಿಸ್ಕೊಂಡಿದ್ದೀನಿ.
ಯಾವ್ದು ಇಲ್ಲಿಗಲ್ ರೀ? ಇಲ್ಲಿ sir I don't object sir, illegal ಅಂತ ನಾನು ಕಟ್ ಮಾಡ, ಯಾವ್ದು ಇಲ್ಲಿಗಲ್ ಹೇಳ್ಬೇಕಾಗುತ್ತೆ ಸರ್. ಕಶ್ಯಪ್ ಅವರೇ, ಇಲ್ಲಿಗಲ್ ಅನ್ನೋದು ಯಾವ್ದು ಹೇಳಿ
ಯದು ಕುಮಾರ್ ಅವ್ರು ಒಂದ್ ನಿಮಿಷ ಒಂದ್ ನಿಮಿಷ ಆಯ್ತು ಆಯ್ತು ನಿಮ್
ಸರ್. ನಾನು ನಾನು ಸ್ಪಷ್ಟವಾದ ಪದಗಳಲ್ಲಿ ಹೇಳ್ತಾ ಇರುವಂತದ್ದು, ನೀವು ಇಲ್ಲಿಗಲ್ ಅಂದಾಗ ಏನ್ ಇಲ್ಲಿಗಲ್ ಅಂತ ತಾವು ಹೇಳ್ಬೇಕು.
ಒಂದು ನಿಮಿಷ ಆಯ್ತು.
ಆಯ್ತು ಇವಾಗ
ಹಾಂ,
ಯಾವ್ದು ಇಲ್ಲಿಗಲ್?
ಆಯ್ತು ಇವಾಗ ಆಯ್ತು ಆಯ್ತು ಇವಾಗ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಬಿಜಾಪುರ ಡಿಸ್ಟಿಕ್ಕು ಸಿಂದಗಿ ತಾಲೂಕಿನಲ್ಲಿ ಪಾಕಿಸ್ತಾನದ ಧ್ವಜ ಹಾರಿಸಿದ್ರಲ್ಲ, ಯಾರು ಅಂತ ತಾವು ರಮಾಕಾಂತ್ ಅವ್ರು ತಾವು ಹೇಳ್ಬೇಕು, ಬುದ್ಧಿ ನನಗೂ ಸ್ವಲ್ಪ ಇದೆ.
ಓಕೆ. ಹ್ಞೂ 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 ಓಕೆ
ಇದೇ R S S workers, Shriram Sene workers, B J P workers ದೇಶದ್ರೋಹಿ ಕೆಲಸ ಯಾರು ಮಾಡಿದ್ದಾರೆ ಅಂದ್ರೆ ಇದೇ ಇದು ಶ್ರೀರಾಮ ಸೇನೆ, R S S workers ಪಾಕಿಸ್ತಾನದ ಪಾಕಿಸ್ತಾನದ ಫ್ಲಾಗ್ ಅನ್ನು ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಆರಿಸಿದ್ದಾರೆ.
ವಿಧಾನ ವಿಧಾನಸೌಧದಲ್ಲಿ ಯಾರು ಮಾಡಿದ್ದು? ವಿಧಾನಸೌಧದಲ್ಲಿ ಯಾರು ಮಾಡಿದ್ದು?
ಇದು ದೇಶ ದ್ರೋಹದ ಕೆಲಸ ಮಾಡಿರುವುದು,
ವಿಧಾನಸೌಧದಲ್ಲಿ ವಿಧಾನಸೌಧದಲ್ಲಿ
ಓಕೆ
ದೇಶದ್ರೋಹದ ಕೆಲಸ. ಇವರು ಧರ್ಮದ ಕೆಲಸ ಧರ್ಮದ ಕೆಲಸ ಅಂತ ಮಾಡ್ತೀರಲ್ಲ, ಇದು ಮಾತಾಡ್ತಾರಲ್ಲ.
sir
ಒಂದ್ ನಿಮಿಷ ಒಂದ್ ನಿಮಿಷ ಇದ್ದವ್ರೆ, ನೀವು ಮಾತಾಡಿ, ನೀವು ಮಾತಾಡಬೇಡಿ ಅಂತ ಹೇಳ್ತೀರಾ, ಮಾತಾಡಿ.
ಹ್ಞೂ
ಧರ್ಮದ ಕೆಲಸ ಧರ್ಮದ ಕೆಲಸ ಅಂತ ಮಾಡ್ತೀರಲ್ಲ. ಇವತ್ತು ಹಾಸನಾಂಬ ದೇವಸ್ಥಾನ ನಡೀತಾ ಇದೆ, ಎಷ್ಟು ಸಮರೋಪಾದಿಯಲ್ಲಿ ಭಕ್ತರು ದರ್ಶನ ಮಾಡ್ತಿದ್ದಾರೆ.
ಹ್ಞೂ
ನಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ಹುಡುಗರು ನಿಂತ್ಕೊಂಡು ಜನನ್ನ ಮ್ಯಾನ್ ಮಾಡ್ತಿದ್ದಾರೆ ಮ್ಯಾನ್ ಮಾಡ್ತಿದ್ದಾರೆ.
ಹ್ಞೂ
ಈ ಕೆಲಸವನ್ನು ಆರ್ ಎಸ್ ಎಸ್ ನಾಯಕರು ಮಾಡಿದಾರ? ಮಾಡಿಲ್ಲ.
ಹ್ಞೂ
ಸೆಕೆಂಡು, ನಮ್ಮ ಪಕ್ಷದ ಕೃಷ್ಣ ಬೈರೇಗೌಡರು ಅಲ್ಲಿ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ನಿಂತ್ಕೊಂಡು ಜನರನ್ನ ಸಮರೋಪಾದಿಯಲ್ಲಿ ಎಲ್ಲಾ ಬರುವ ಭಕ್ತರಿಗೂ ದರ್ಶನ ಕೊಡಿಸ್ತಾರೆ.
ಹ್ಞೂ ಹ್ಞೂ
ಈ ತರ ಕೆಲಸ ಬಿಜೆಪಿ
I will reply for that sir.
ಆಯ್ತು.
ನಾಯಕರೆಲ್ಲ ಮಾಡಿದಾರ?
ಓಕೆ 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 ಓಕೆ
ಮಾಡಿಲ್ಲ. ಬರೀ
Sir
ಒಂದು ನಿಮಿಷ ನಿಮಿಷ.
ಡೋಂಗಿತನದ ಕೆಲಸ ಮಾಡೋದು ಇವರು ಬಿಜೆಪಿ ಅವರು, ಆರ್ ಎಸ್ ಎಸ್.
ಈಗ ಈಗ ಒಂದು ನಿಮಿಷ ನಿಮಿಷ ಈಗ ಚ ಕಶ್ಯಪ್ ಕಶ್ಯಪ್ ಇದೇನಾಗುತ್ತೆ ಗೊತ್ತಾ ಕಶ್ಯಪ್ ಕಶ್ಯಪ್ ನಾನು ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ.
ಬರೀ ನಾವು ಹಿಂದುತ್ವ ಹಿಂದುತ್ವ ಅಂತಾರ.
sir sir ಇದು ಇದಕ್ಕೊಂದೇ ಒಂದು ರಿಪ್ಲೈ ಕೊಟ್ಬಿಡ್ತೀನಿ ಸರ್.
ಯಾವುದೋ ಒಂದು ನಿಮಿಷ, ಇದು ಇದು ಒಂದು ನಿಮಿಷ. ನಾವು ಯಾವುದೋ ವಿಷಯನ ಯಾವುದಕ್ಕೂ ಮ್ಯಾಚ್ ಮಾಡಬಾರ್ದು ರೀ. ದೇಶದಲ್ಲಿ ನೂರಾರು ದೇವಸ್ಥಾನಗಳಿವೆ.
ಆಯಾ ದೇವಸ್ಥಾನ ಚೌಕಟ್ಟಿಗೆ ಅನೇಕ ಸ್ವಯಂ ಸೇವಕರು ಬಂದು ಅಲ್ಲಿ ಪ್ರಸಾದ ವಿತರಣೆನೋ, ದರ್ಶನಕ್ಕೆ ವ್ಯವಸ್ಥೆನೋ, ಅವ್ರಿಗೆ ಯಾರಿಗೋ ಮಜ್ಜಿಗೆ ಕೊಡಬೇಕೋ, ಪಾನಕ ಕೊಡಬೇಕೋ, ಹೂವು ಮಾರಬೇಕೋ, ಏನೋ ಒಂದು ನಡ್ಕೊಂಡು ಹೋಗುತ್ತೆ ರೀ. ಅದಕ್ಕೆ ಇವ್ರು ಅಕಸ್ಮಾತ್ ಇವ್ರು ಮಾಡಿಲ್ಲ ಅಂದ ಮಾತ್ರಕ್ಕೆ ಇಡೀ ದೇಶ ಪೂರ್ತಿ ಅದೇ ಥರ ಇದೆ. ಎಷ್ಟೋ ದೇವಸ್ಥಾನಗಳು ಅವ್ರು ಕೆಲಸ ಮಾಡಿರಬಹುದು ಅಲ್ವಾ?
ಆಯ್ತು ರಮಾಕಾಂತ್ ಒಂದೇ
ಇದಕ್ಕೆ ಹೆಂಗೆ match ಮಾಡ್ತೀರಿ ನೀವು?
Sir, let me reply sir.
ಮೂವತ್ತು second sir, ಮೂವತ್ತು ಸೆಕೆಂಡ್ ಸರ್.
R S S ನಿಷೇಧ ಮಾಡಿ ಅನ್ನೋದಕ್ಕೂ ಈ ದೇವಸ್ಥಾನದಲ್ಲಿ ಬಂದು ಕ್ಯೂನಲ್ಲಿ ಬಿಡಲಿಲ್ಲ ಅನ್ನೋದಕ್ಕೂ ಒಂದೇ ಆಗುತ್ತೆ ರೀ ಅದು?
ಅಲ್ಲ ಅಲ್ಲ ನೋಡಿ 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 ಮೂವತ್ತು ಸೆಕೆಂಡ್ ಸರ್. ಇದೇ B J P workers, R S S workers, B J P ಸರ್ಕಾರ ಅವಧಿಯಲ್ಲಿ ಯಾರೋ ಒಬ್ಬ ಬಡವ ದೇವಸ್ಥಾನದ ಮುಂದೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಹುಬ್ಳಿಲಿ ಬಿಜೆಪಿ ಸರ್ಕಾರ ಅವಧಿಯಲ್ಲಿ ಅವನೇನೋ ಹಣ್ಣು ಹಂಪ್ಲ ಮಾರ್ತಿರ್ಬೇಕಾದ್ರೆ ಇವ್ರು ವರ್ಕರ್ಸ್ ಹೋಗ್ಬಿಟ್ಟು ಏನ್ ಮಾಡಿದ್ರು ಸರ್?
ಹಾಂ ಹಾಂ ಓಕೆ ಹ್ಞೂ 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 ಹ್ಞೂ
ಏನ್ ಮಾಡಿದ್ರು ತಾವೇ ಹೇಳ್ಬೇಕು.
ಓಕೆ,
ಉಡೀಸ್ ಮಾಡ್ಬಿಟ್ರು ಅವ್ನು ಮಾರ್ತಿದ್ದ ವಸ್ತುನ.
ಅದು B J P worker R S S worker ನಂಗೆ ಅದೇ ಹೇಳ್ಬೇಕು ನೀವು.
ಬೋತ್ ಆರ್ ಎಸ್ ಎಸ್ ನೋಡಿ, ಆರ್ ಎಸ್ ಎಸ್
ಎರಡು ಮಿಕ್ಸ್ ಮಾಡಿಬಿಡ್ರಿ ನೀವು.
Sir,
ಅವ್ರು ಬಿಜೆಪಿ
ಅವರು
ಅವರಿಗೆ ಸ್ಪಷ್ಟತೆ ಇಲ್ಲ
ಅವರು, ಬಿಜೆಪಿ ಅವ್ರು ಆರ್ ಎಸ್ ಎಸ್
ಅವ್ರು
ಸರ್,
ಅವರು.
ಏ ಹಂಗಲ್ಲ ಕಶ್ಯಪ್
ಸ್ಪಷ್ಟತೆ ಇಲ್ಲದೆ
ಹೌದು, ಆರ್ ಎಸ್ ಎಸ್
ಕಶ್ಯಪ್
ಇರುವಂತದ್ರಲ್ಲಿ.
ಅವರು ಅಂತ ಹೇಳ್ತೀನಿ ನಾನು. ಹೌದು, ಆರ್ ಎಸ್ ಎಸ್ ಅವರು ಅಂತ ಹೇಳ್ತೀನಿ ಸರ್ ನಾನು.
ಕಶ್ಯಪ್ ಕಶ್ಯಪ್ ಒಂದು ನಿಮಿಷ ನಿಮಿಷ ಕಶ್ಯಪ್, ಈಗ ನಿನ್ನೆ ಏನಾಯ್ತು ಗೊತ್ತಾ? ನಾನು ಇದೇ ಥರ ಡಿಬೇಟ್ ಮಾಡಿದೆ. ಸ್ವಾಮಿ, ಆರ್ ಎಸ್ ಎಸ್ ಸಂಘ ಬೇರೆ, ಬಿ ಜೆ ಪಿ ಬೇರೆ. ಆರ್ ಎಸ್ ಎಸ್ ಇಂದ ಬಂದವ್ರು ಬಿ ಜೆ ಪಿಲಿರೋದು ನಿಜ. ಆದರೆ ಆರ್ ಎಸ್ ಎಸ್ ನಾವು ಹೇಳ್ದಂಗೆಲ್ಲ ಬಿ ಜೆ ಪಿ ಕೇಳಬೇಕು ಅಂತೇನಿಲ್ಲ. ಸಲಹೆಗಳು ಕೊಡ್ತೀವಿ, ತಗೊಳ್ಳೋದು ಬಿಡೋದು ರೂಲಿಂಗಲ್ಲಿ ಇರತಕ್ಕಂಥವ್ರು ಅವರ ಒಂದು ಡಿಸಿಷನ್ ಬಿಟ್ಟಂಥ ವಿಚಾರ ಅಂತ ಬಂದಾಗ R S S B J P ಅಂತೀರಾ, ಬಿ ಜೆ ಪಿನ ಆರ್ ಎಸ್ ಎಸ್ ಅಂತೀರಾ?
ಹೌದು, ಬಿಜೆಪಿನೇ R S S, R S S B J P. ಅವ್ರು ಜಿ ಹುಜೂರ್ ಅಂದ್ರೆ ಇವ್ರು ನಿಂತ್ಕೋತಾರೆ, ಇವ್ರು ನಿಂತ್ಕೊಳ್ಳಿ ಅಂದ್ರೆ ಅವ್ರು ಕೂತ್ಕೋತಾರೆ.
ಓಕೆ Okay
Sir, I reply sir.
Obviously obviously ನಿಮ್ಗೂ ಗೊತ್ತಿದೆ,
Okay,
Sir
ಎಲ್ಲರೂ ಪ್ರಪಂಚ ಗೊತ್ತಿದೆ ನೋಡಿ.
ಈಗ ಲಾಠಿ ನಿಮ್ಗೆ ಡಿಸ್ಟರ್ಬೆನ್ಸ್ ಅದು?
ಲಾಠಿ ಎಲ್ಲ ಎಲ್ಲಾನು ಡಿಸ್ಟರ್ಬೆನ್ಸೇ.
ಹ್ಞೂ ಹ್ಞೂ ಹ್ಞೂ
ಅವರ ಕಾನೂನು ಚೌಕಟ್ಟಿನಲ್ಲಿ ಸಂವಿಧಾನದ ಅಡಿಯಲ್ಲಿ ಎಲ್ಲ ಸಂಸ್ಥೆಗಳು ಮಾಡುವ ಕೆಲಸ ಮಾಡ್ಕೋಬೇಕು.
ಹ್ಞೂ ಈಗ ಆರ್ ಎಸ್ ಎಸ್ ಅವರು, ಒಂದು ನಿಮಿಷ, ಆರ್
ಬಿಜೆಪಿ ಆಫೀಸಲ್ಲೋ ಇಲ್ಲ ಅವ್ರ ಆಫೀಸಲ್ಲೋ
sir ಒಂದು ನಿಮಿಷ, I
ಎಸ್ ಎಸ್ ಅವರು ಲಾಠಿ ಹಿಡ್ಕೊಂಡು ತಿರುಗಾಡ್ತಿರೋ ವಿಚಾರ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗನಿಗೆ ಇವಾಗ ಕಾಣಿಸಿ, priyank kharge ಅವರು ಇವಾಗ ಕಾಣಿಸಿ ಎಚ್ಚರದಿಂದಿದ್ದು ಬೇರೆ ಸಂಘಟನೆಯವರು ಈ ಥರ ಹಿಡ್ಕೊಂಡ್ರೆ ಸುಮ್ಮನಿರ್ತಾರ ಅಂತ ಕೇಳುವ
ಎಚ್ಚರದಿಂದ ಇದ್ದು
ನೋಡಿ
ಮಟ್ಟಿಗೆ ಅರವತ್ತೈದು ವರ್ಷ ಅಥವಾ ಆ ಸಂಘ ಆಗಿ ಶುರುವಾಗಿ ನೂರು ವರ್ಷ ಆಗಿದೆ ಈಗ, ಅಥವಾ ಸ್ವಾತಂತ್ರ್ಯ ಬಂದು ಅಂತ ಲೆಕ್ಕ ಹಾಕೊಂಬಿಟ್ರೆ ಎಪ್ಪತ್ತೈದು ವರ್ಷ ಅಂತ ಕನ್ಸಿಡರ್ ಮಾಡ್ಕೊಳ್ಳೋಣ ನಾವು. ಏನು ಮಾಡ್ತಾ ಇದ್ರಿ ನೀವು? ಲಾಠಿ ಬ್ಯಾನ್ ಮಾಡಬೇಕಾಗಿತ್ತು. ಆರ್ ಎಸ್ ಎಸ್ನ ಮೂರು ಸತಿ ಬ್ಯಾನ್ ಮಾಡಿದಿರಿ ನೀವು.
ನೋಡಿ
ಗೋಡ್ಸೆ ಹತ್ಯೆ, ಎಮರ್ಜೆನ್ಸಿ, ಬಾಬ್ರಿ ಹತ್ಯೆ ಮಾಡಿದ ಇದು ಆ ಸಂದರ್ಭಗಳಲ್ಲಿ ಬ್ಯಾನ್ ಮಾಡೋದು ಬ್ಯಾನ್ ಮಾಡಿದ್ರಿ, ನಿಲ್ಲಿಸಿ ನಿಷೇಧ ಮಾಡಿದ್ರಿ ಅದನ್ನು. ಲಾಠಿ ಬ್ಯಾನ್ ಮಾಡಬೇಕಾಗಿತ್ತು ನೀವು, ಲಾಠಿ ಹಿಡ್ಕೊಂಡು ಓಡಾಡಬೇಡಿ ನೀವು ಅಂತ ಹೇಳ್ಬೇಕಾಗಿತ್ತು ನೀವು.
ನೋಡಿ ಎಲ್ಲಾನು ನಾವು ಮಾಡಿದ್ವಿ.
ಹ್ಞೂ
ಸರ್ದಾರ್ ಪಟೇಲ್ ಅವರ ಕಾಲದಿಂದ ಮೊನ್ನೆವರೆಗೂ ಎಲ್ಲ ಮಾಡಿದ್ದೀವಿ ನಾವು.
ಹ್ಞೂ
ಇವರು ಅವರಿಗೆ ಸಂವಿಧಾನದ ಅಡಿಯಲ್ಲಿ ಈ ಆರ್ ಎಸ್ ಎಸ್ ಸಂಸ್ಥೆ ಕೆಲಸ ಮಾಡ್ತಾ ಇಲ್ಲ.
ಹ್ಞೂ ಓಕೆ,
ನಿಮ್ಮ ಮುಂದೆ ಸಾರಾ ಸಗಟಾಗಿ ಹೇಳಕ್ ನನಗೆ
ಅಸಂವಿಧಾನಿಕ ಚಟುವಟಿಕೆಯನ್ನು ಏನು ಮಾಡಿದ್ದಾರೆ ಅವರು?
ಆ
ಅದಾದ್ರು ಹೇಳ್ಬೇಕಲ್ಲ ನೀವು. ಸಂವಿಧಾನದ ಅಡಿಯಲ್ಲಿ ಮಾಡ್ತಿಲ್ಲ ಅಂದಮೇಲೆ ಅಸಂವಿಧಾನಿಕ ಏನು, ಅನ್ಪಾರ್ಲಿಮೆಂಟ್ರಿ ಯಾವುದು ಅಂತ?
ಮೂರು ನಿಮ್ ಮೂರು ಮೂರು ಉದಾಹರಣೆ ಕೊಟ್ಟಲ್ಲ,
sir, let me reply sir.
ಅನ್ಪಾರ್ಲಿಮೆಂಟ್ರಿ ಯಾವ್ದ್ರಿ ಇದರಲ್ಲಿ?
ಮೂರ್ ಮೂರು ಉದಾಹರಣೆ ಕೊಟ್ಟಲ್ಲ.
ಹಾಂ ಹಾಂ ಧ್ವಜ.
ಸಿಂದಗಿಲಿ ಇದು ಪಾಕಿಸ್ತಾನದ ಧ್ವಜ ಯಾರು ಹಾರಿಸಿದ್ದು ತಾವೇಳಿ.
ಹ್ಞೂ ಓಕೆ
ಮನುಷ್ಯನ ಬಟ್ಟೆ ಉಡು ಇದು ಉಡುಗೆ ತೊಡುಗೆ, ಆ ಏನಪ್ಪ ಊಟ ವಿಚಾರ ಅವನವನ ಇಷ್ಟ ಅವನಿಷ್ಟ.
ಹ್ಞೂ ದೇವರು, ಧರ್ಮ, ಅವನ ಇಷ್ಟ, ಅವನಿಷ್ಟ ಅದು. ಹಾಂ ಹ್ಞೂ ಹ್ಞೂ ಫೈನ್ ಫೈನ್.
Why are you forcing? ನಿಮ್ಮ ಸಂಸ್ಥೆ ಇದನ್ ಮಾಡಿ ಅದನ್ ಮಾಡಬೇಡಿ, ಅದನ್ ಮಾಡಿ ಇದನ್ ಮಾಡಬೇಡಿ, ಆ ಇದನ್ ಮಾಡಿ ಅದನ್ ಮಾಡಬೇಡಿ ಹೇಳಕ್ ಇವ್ರು ಯಾರು?
ನಾನು ಎದು ಎದು ಎದುವರಿಂದ ನಾನು ಡಿಬೇಟ್ ಕಂಟಿನ್ಯೂ ಮಾಡ್ತೀನಿ. ಎದು ಇದು ಅವರಿಂದ
ನನಗೇನ್ ಬೇಕೋ, ಮೊಸರನ್ನ ಬೇಕು ಅಂದ್ರೆ ಮೊಸರನ್ನ ತಿಂತೀನಿ, ಐಸ್ ಕ್ರೀಮ್ ಬೇಕು ಅಂದ್ರೆ ಐಸ್ ಕ್ರೀಮ್
ರೀ ಆಯ್ತು ಬಿಡ್ರಿ ಅದಲ್ಲಿ.
ಓಕೆ ಫೈನ್.
ತಿಂತೀನಿ, ನಾನೊಂದು ಜುಬಾ ಪೈಜಾಮ ಬೇಕು ಅಂದ್ರೆ ಹಾಕೋತೀನಿ, ಶರ್ಟು ಜೀನ್ಸ್ ಪ್ಯಾಂಟ್ ಬೇಕು ಅಂದ್ರೆ ಹಾಕೋತೀನಿ. ನೀವು ಇದೇ ಬಟ್ಟೆ ಹಾಕೋಬೇಕು, ಇದೇ ಊಟ ಮಾಡಬೇಕು, ಇಷ್ಟು ಜನನೇ ತಗೊಂಡ್ಬರ್ಬೇಕು, ಇಷ್ಟು ಜನನೇ ಮಕ್ಳು ಮಾಡ್ಕೋಬೇಕು ಅಂದ್ರೆ who are you to tell?
ಯಾರು ಹೇಳಿದ್ದು? ಯಾರು ಹೇಳಿದ್ರಿ?
ಹ್ಞೂ
ಮಕ್ಕಳು
ಇಷ್ಟು ಜನ ಮಕ್ಳು ಮಾಡ್ಕೊಂಡು ನೀವ್ಯಾರು ಹೇಳಕ್ಕೆ?
ಮದುವೆ ಮದುವೆ ಮಕ್ಕಳು, ಯಾರು ಮದುವೆ ಆಗಬೇಕು, ಎಷ್ಟು ಮದುವೆ ಆಗಬೇಕು, ಏನು ಕತೆ ಇದೆಲ್ಲ.
ಅದು ಅವ್ರ ಬ್ರದರ್ಸ್ ವಿಚಾರ ಸರ್, ಅದು ಬ್ರದರ್.
ಫೈನ್ ಫೈನ್ ನಾನು ಚರ್ಚೆ.